A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಕಸ್ತೂರಿ ಸಿರಿಗನ್ನಡ ವೇದಿಕೆ ವತಿಯಿಂದ ಆಶಾಕಿರಣ ಸೇವಾ ವೃದ್ಧಾಶ್ರಮದಲ್ಲಿ ಲಿಂಗೈಕ್ಯ ಪ್ರೇಮ ಹೋತೇರ ಮಹಾದೇವರ ಸ್ಮರಣಾರ್ಥ ಕಾನೂನು ಅರಿವು ಮತ್ತು ಸಮಾಜ ಸೇವಾ ಪ್ರಶಸ್ತಿ ಪುರಸ್ಕಾರ ಕಾರ್ಯಕ್ರಮವನ್ನು ಹೈಕೋರ್ಟಿನ ನ್ಯಾಯಮೂರ್ತಿ ಅರಳಿ ನಾಗರಾಜ್ ಅವರು ಸಸಿಗೆ ನೀರು ಉಣಿಸುವ ಮೂಲಕ ಉದ್ಘಾಟಿಸಿದರು. ನಂತರ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ, ಹೆತ್ತ ತಂದೆ ತಾಯಿಯೇ ಗುರುವೇ ದೇವರು ಅಂತ ಹೇಳಿದರು. ಪ್ರಾಸ್ತಾವಿಕವಾಗಿ ಕಸ್ತೂರಿ ಸಿರಿಗನ್ನಡ ವೇದಿಕೆ ರಾಜ್ಯಾಧ್ಯಕ್ಷ ಮಹಾದೇವ್ ಅವರು ಮಾತನಾಡಿದರು. ಸಂದರ್ಭದಲ್ಲಿ ಮುಖಂಡರಾದ Shrimati Sujatha Krishna, HR Roopa, Madhu, VC Sampath, MR Manjunath, Swamygowda, ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಬುದನೂರು BT Rajanna ಸೇರಿದಂತೆ ಅನೇಕ ಗಣ್ಯರು ಹಾಜರಿದ್ದರು. ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ನಿಮಗೆ ಗೊತ್ತಾಯ್ತು ಪರಿಸ್ಥಿತಿ ಅದೇ ಅಂತ, ಏನೂ ಆಗುದಿಲ್ಲ. ಅದಕ್ಕೆ ಇಂಥ ಪರಿಸ್ಥಿತಿ ಬಂದವ್ರಿಗೆ ಈಗ ಸೀನಿಯರ್ ಸಿಟಿಸನ್ ಆಕ್ಟ್ ಬಂದಿದೆ. ಮಾನ್ಯ ಸಾಹೇಬ್ರಿಗೂ ಇನ್ನೂ ಅವಕಾಶ ಇದ್ರೆಲ್ಲ ಹೇಳ್ತಿದ್ರು. ಸೀನಿಯರ್ಸ್ ಈಗ ಹಿರಿಯ ನಾಗರಿಕರ ಕಾಯ್ದೆನಲ್ಲಿ ಯಾವುದೇ ವಯೋವೃದ್ಧರು ಮಕ್ಕಳಿಗೆ ದಾನ ಬರೆದಿದ್ರೆ ಅಥವಾ ಮಕ್ಕಳಿಗೆ ವರ್ಗಾವಣೆ ಮಾಡಿದ್ರೆ, ಮಕ್ಕಳು ಸರಿಯಾಗಿ ನೋಡ್ಕೊಳ್ಳದೆ ಇದ್ದಂಥ ಸಂದರ್ಭದಲ್ಲಿ ನಾವು ಅಸಿಸ್ಟೆಂಟ್ ಕಮಿಷನರ್ ಮುಂದೆ ಹೋಗಿ ನಮ್ಮದು ಹೇಳ್ಕೊಂಡ್ರೆ ಅವರೇ ಬಂದು ಹೋಗಿರ್ತಕ್ಕಂಥ ಆಸ್ತಿನ ಟ್ರಾನ್ಸ್ಫರ್ ಮಾಡಿಬಿಡ್ತಾರೆ, ನಿಮ್ಮ ಹೆಸರಿಗೆ ವರ್ಗಾವಣೆ ಮಾಡಿಕೊಡ್ತಾರೆ. ಅದಕ್ಕೆ ಹಿರಿಯ ನಾಗರಿಕರ ಕಾಯ್ದೆ ಮತ್ತೆ ಹಿರಿಯ ನಾಗರಿಕರ ಸಂರಕ್ಷಣೆ ಅಂತಕ್ಕಂಥದ್ದು ಕಾನೂನಿನಲ್ಲಿ ಅವಕಾಶ ಇದೆ ಅಲ್ವಾ ಅಂತ. ಈಗ ಇದು ಯಾಕೆ ಪ್ರೇರಣೆ ಆಗ್ತದೆ ಅಂತ ಹೇಳಿದ್ರೆ ಇದು ಅರಿವಾಗಬೇಕು. ಈಗ ನೋಡಿ, ಮಾಧ್ಯಮದವ್ರು ಬಂದಿದ್ದಾರೆ, ಲಕ್ಷಾಂತರ ಜನ, ಕೋಟ್ಯಾಂತರ ಜನ ನೋಡ್ತಾ ಇರ್ತಾರೆ. ಇದನ್ನ ಹಿರಿಯ ನಾಗರಿಕರು ಹೌದು ಹೌದು, ಅಲ್ಲಿ ನ್ಯಾಯಮೂರ್ತಿಗಳು ಅರಳಿ ನಾಗರಾಜ್ ಸಾಹೇಬರು ಬಂದ್ರು, ಈ ಮಾತು ಹೇಳಿದ್ರು, ಸುಮಿತ್ರವ್ರು ಬಂದಿದ್ರು, ಪೋತೇರು ಮಹಾದೇವರು ಬಂದಿದ್ರು, ನಮ್ಮ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಆ ಬೂದ್ನವರು ರಾಜಣ್ಣವ್ರು ಬಂದಿದ್ರು, ಅವ್ರು ಹೇಳಿದ್ರು, ಏನೋ ಒಂದು ಅರಿವು ಪ್ರಚಾರ ಆಗಬೇಕು ಅಂತ ಸಂದರ್ಭದಲ್ಲಿ ನಿಮ್ಮ ಸಂಖ್ಯೆಗಳು ಕಮ್ಮಿ ಆಗಬೇಕು ಅಲ್ವಾ. ನೀವು ಇದ್ದಂಥ ಮನೆಗಳಲ್ಲೇ ಉಳ್ಕೋಬೇಕು, ಅಲ್ಲೇ ಸಂತೋಷ ಪಡಬೇಕು, ನಿಮ್ಮ ಜಮೀನು ಎಳ್ನೀರನ್ನೇ ಕುಡಿಬೇಕು ಅಲ್ವಾ, ನೀವು ಬೆಳೆದಿರ್ತಕ್ಕಂಥ ಆಹಾರ ಪದಾರ್ಥಗಳನ್ನೇ ಸೇವನೆ ಮಾಡಬೇಕು ಅಲ್ವಾ. ಇಂಥ ಸಂಖ್ಯೆಗಳು ಕಮ್ಮಿ ಆಗಬೇಕಾದ್ರೆ ನಮಗೆ ಕಾನೂನು ಅರಿವು ಮತ್ತು ನೆರವು ಅಂತಕ್ಕಂಥದ್ದು ಬೇಕು ಅಲ್ವಾ. ಆ ನಿಟ್ಟಿನಲ್ಲಿ ಇಂಥ ಪುಸ್ತಕವನ್ನು ಇಡೀ ರಾಜ್ಯಾದ್ಯಂತ ಸುಮಾರು 6 ಕೋಟಿ ಜನಕ್ಕೆ ತಲುಪಿಸಬೇಕು ಅಂತಕ್ಕಂಥ ಉದ್ದೇಶದಿಂದ ಮಾನ್ಯ ನ್ಯಾಯಮೂರ್ತಿಗಳಾದಂಥ ಅರಳಿ ನಾಗರಾಜ್ ಸಾಹೇಬ್ರವರು ಅವರು ಕರ್ನಾಟಕ ರಾಜ್ಯ ಉಚ್ಚ ನ್ಯಾಯಾಲಯದಲ್ಲಿ ನ್ಯಾಯಮೂರ್ತಿಗಳಾಗಿ ಸೇವೆ ಸಲ್ಲಿಸಿದ್ರು. ಅವ್ರ ಜೊತೆಗೆ ಕಾನೂನು ಸೇವೆಗಳ ಪ್ರಾಧಿಕಾರದ ರಾಜ್ಯ ಮಟ್ಟದ ಕಾರ್ಯದರ್ಶಿಗಳಾಗಿ ಈಗ ಏನಿರ್ತಕ್ಕಂಥ 31 ಜಿಲ್ಲೆಗಳಲ್ಲಿ 6 ಕೋಟಿ ಜನರ ಮನೆ ಬಾಗಿಲಿಗೆ ಹೋಗಿ, ಹಳ್ಳಿಗಳಿಗೆ ಹೋಗಿ, ಗ್ರಾಮೀಣ ಪ್ರದೇಶಕ್ಕೆ ಹೋಗಿ, ಅನೇಕ ಕೇರಿಗಳಿಗೆ ಹೋಗಿ, ಎಲ್ಲ ರಸ್ತೆಗಳಲ್ಲಿ, ನಗರ ಪಟ್ಟಣ ಪ್ರದೇಶಗಳಲ್ಲಿ ಜನಸಾಮಾನ್ಯರಿಗೆ ಕಾನೂನು ಮತ್ತು ಅರಿವು ಅಂತಕ್ಕಂಥದ್ದು ಪ್ರಚಾರವನ್ನ ಮಾಡ್ತಾ ಬಂದರು ಅಲ್ವಾ. ಅದು ಮಾಡಿದ ಪ್ರತಿಫಲವಾಗಿ ಈಗ ಸಾಕಷ್ಟು ಜನ ಇಂಥ ಕಾಯ್ದೆಗಳು, ಕಾನೂನುಗಳು ಬರೋಕ್ಕೆ ಸಾಧ್ಯವಾಯಿತು. ಅಂತ ನ್ಯಾಯಮೂರ್ತಿಗಳು ಇವತ್ತೊಂದು ದಿವಸ ನಮ್ಗೆ ಇಲ್ಲಿ ಬಂದಿದ್ದಾರೆ. ಮತ್ತೊಮ್ಮೆ ತಾವು ಅವ್ರಿಗೆ ಚಪ್ಪಾಳೆ ಹೊಡೆದ್ರ ಮುಖಾಂತರ ಅಭಿನಂದನೆ ಸಲ್ಲಿಸಿ.
ಈಗ ಅವ್ರ ಬಗ್ಗೆ ನಾವು ಎಷ್ಟು ಹೇಳಿದ್ರು ಸಾಕಾಗೋದಿಲ್ಲ. ಯಾಕೆಂದ್ರೆ ಅವರು ನಾವು ಮಹಾತ್ಮ ಗಾಂಧೀಜಿಯವ್ರನ್ನ ನೋಡಿರ್ಲಿಲ್ಲ, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವ್ರನ್ನ ನೋಡಿರ್ಲಿಲ್ಲ ಅಲ್ವಾ, ವಿಶ್ವೇಶ್ವರಯ್ಯನ ನೋಡಿರ್ಲಿಲ್ಲ. ಆ ರೀತಿಯ ಮಟ್ಟದಲ್ಲಿರ್ತಕ್ಕಂಥವ್ರು ಮಾನ್ಯ ನ್ಯಾಯಮೂರ್ತಿಗಳು. ಇಡೀ ರಾಜ್ಯದಲ್ಲಿ ನಮ್ಮ ರಾಜ್ಯದ ಉದ್ದಗಲಕ್ಕೂ ಸಹ ಸಂಚಾರವನ್ನು ಮಾಡಿ ಅನೇಕ ಪುಸ್ತಕ ಅವರ ಮಸ್ತಕದಲ್ಲಿ ಅನೇಕ ವಿಷಯಗಳನ್ನು ತುಂಬುತ್ತಾ ಇದ್ದಾರೆ ಅಲ್ವಾ. ದೇಶದ ಚಿತ್ತ ಯುವಜನ ರಥ ಅಂತಕ್ಕಂಥ ಒಂದು ಪುಸ್ತಕವನ್ನು ಬರೆದ್ರ ಮುಖಾಂತರ ಈ ದೇಶದ ಚಿತ್ತ ಯುವಜನ ರಥ, ಯುವಕರು ಏನಾದ್ರು ಈ ಸಮಾಜವನ್ನು ಕಟ್ಟುವಂತ ಕೆಲಸವನ್ನು ಮಾಡಬೇಕು, ಯುವಕರು ಸರಿಯಾಗಿದ್ರೆ ಮಕ್ಕಳ ಈ ದೇಶ ಚೆನ್ನಾಗಿರ್ತದೆ ಅಂತಕ್ಕಂಥ ನಿಟ್ಟಿನಲ್ಲಿ ಅವ್ರಿಗೆ ಸಂಸ್ಕಾರದ ಕೊರತೆ ಇದೆ, ಅವ್ರಿಗೆ ಆರೋಗ್ಯದ ಕೊರತೆ ಇದೆ, ದೈಹಿಕವಾಗಿ ಮಾನಸಿಕವಾಗಿ ಯುವಕರು ಈ ದೇಶದಲ್ಲಿ ಸರಿ ಹೋದ್ರೆ ಈ ನಾಡು ಸರಿ ಹೋಗ್ತದೆ ಅಂತಕ್ಕಂಥ ಉದ್ದೇಶದಿಂದ ಅಂತ ಪುಸ್ತಕವನ್ನು ಬರೆದ ಮುಖಾಂತರ ಮಾನ್ಯ ನ್ಯಾಯಮೂರ್ತಿಗಳು ಇಡೀ ರಾಜ್ಯಾದ್ಯಂತ ಪ್ರವಾಸ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಬಹಳ ವಿಶೇಷವಾಗಿ ತಂದೆ ತಾಯಿಯರನ್ನು ಮರೆಯಬೇಡಿ ಅಂತ ಬಹಳ ಚೆನ್ನಾಗಿದು ಮುದ್ರಣ ಆಗಿದೆ ನೋಡಿದ್ರೆ ಬಹಳ ವಿಶೇಷ ನೆನಪಿರಲಿ. ಇದು ನಿಮಗೆ ತಂದೆ ತಾಯಿಯೇ ದೇವರು ಅಂತಕ್ಕಂಥದ್ದು. ಪುಣ್ಯ ಸಂಪಾದನೆಗೆ ಪೂಜೆ ಮಾಡುವುದಲ್ಲ, ಪುಣ್ಯ ನದಿಗಳಲ್ಲಿ ಸ್ನಾನ ಮಾಡುವುದು ಅಲ್ಲ, ತಂದೆ ತಾಯಿಯರ ಕಣ್ಣೀರನ್ನು ತರಿಸಬಾರದು ಅಲ್ವಾ. ತಂದೆ ತಾಯಿಯ ಕಣ್ಣೀರು ತರಿಸ್ಬಿಟ್ಟು ಸ್ನಾನ ಮಾಡಿದ್ರೆ, ಪೂಜೆ ಮಾಡಿದ್ರೆ ಏನು ಫಲ ಇಲ್ಲ ಅಂತಕ್ಕಂಥದ್ದು ಬಹಳ ವಿಶೇಷವಾಗಿದೆ. ಹಾಗೆ ಬಹಳ ವಿಶೇಷವಾಗಿ ಮಗ ಏನೇ ಮಾಡಲಿ ಅದನ್ನು ಒಪ್ಪಬೇಕು, ಸೊಸೆಯನ್ನು ಇದೆಲ್ಲ ಬಹಳ ಯಾವ ತಂದೆ ತಾಯಿಯವರು ಮಗುವಿಗೆ ಮಾತನಾಡುವುದನ್ನು ಕಲಿಸುತ್ತಾರೋ ಅದೇ ಮಗು ದೊಡ್ಡವನಾದ ಮೇಲೆ ನಿಮಗೆ ಏನು ಅರ್ಥ ಆಗೋದಿಲ್ಲ, ಬಾಯಿ ಮುಚ್ಕೊಂಡು ಕೂತ್ಕೊಳ್ಳಿ ಅಂತ ಹೇಳ್ತಾರೆ ಅಂತ ಬರ್ತಾರೆ. ನೀವು ಸಾಕದ ಮಗ ಎಲ್ಲ ನೀವು ಕಲಿಸದಂತ ಮಗ ಏನಾದ್ರು ನಾವು ವಿಷಯ ಬಂದಂತ ಸಂದರ್ಭ, ಏ ನಿಮ್ಗೇನು ಗೊತ್ತಾಗೋಲ್ಲ ಸುಮ್ಮನೆ ಕೂತ್ಕೊಳ್ಳಿ ಅಂತೇಳಿ ಸೊಸೆ ಮಾತು ಮತ್ತೊಬ್ರು ಮಾತು ಕೇಳ್ಕೊಂಡು ಆಸ್ತಿ ಮಾಡ್ಕೊಂಡು ಹೊರಟೋದು ಅಲ್ವಾ, ಆ ಪರಿಸ್ಥಿತಿ ಬಂದಿದೆ. ಹಂಗಾಗಿ ಅಂತ ವಿಷಯಗಳು ಬಹಳ ಚೆನ್ನಾಗಿ ಬಂದಿದ್ದಾರೆ. ತಂದೆ ತಾಯಿಯರ ಉಪಕಾರ ಮಾಡಬೇಕು ಅಂತಕ್ಕಂಥದ್ದು, ತಂದೆ ತಾಯಿಯರ ಸೇವೆಯನ್ನು ಮಾಡಬೇಕು. ನಿಜವಾದ ತಂದೆ ತಾಯಿಯರೇ ದೇವರು. ಎತ್ತವರು ಬೇಡವೇ ಬೇಡ, ಎತ್ತವರ ಆಸ್ತಿ ಮಾತ್ರ ಬೇಕೇ ಬೇಕು ಅಂತಕ್ಕಂಥದ್ದು. ಆಸ್ತಿ ಬೇಕು ಅಂತ ಹೇಳ್ತಾರೆ, ಅಲ್ಲಿಗೆ ತಂದೆ ತಾಯಿ ಬೇಡ ಅಂತಕ್ಕಂಥದ್ದು. ಇಂಥ ವಿಷಯಗಳು ಸಾಕಷ್ಟು ಇದರಲ್ಲಿ ಮುದ್ರಣ ಆಗಿದೆ. ಈ ವಿಷಯಗಳನ್ನು ತಾವು ತಿಳ್ಕೊಳ್ಳೋದ್ರ ಮುಖಾಂತರ ಮಾನ್ಯ ನ್ಯಾಯಮೂರ್ತಿಗಳು ಹೇಳಿದಾಗೆ ತಾವೆಲ್ಲ ನಿಂತಲ್ಲೇ ಶಿವಾಲಯ ಅಂತಕ್ಕಂಥದ್ದು, ಇದೇ ಮಹಾ ಮನೆ ಅಂತ, ಇದೇ ಅನುಭವ ಮಂಟಪ ಅಂತ, ಎಲ್ಲಿ ನಿಂತಿರ್ತೀವೋ ಅದೇ ನಮ್ಮ ಮನೆ ಅಂತ ಅಲ್ವಾ. ನಿಮ್ಮ ಮನೆ ಮರ್ತ್ಬಿಡ್ಬೇಕು. ನೀವು ಅದೇ ಮನೆ ಯೋಚನೆ ಮಾಡಿದ್ರೆ ಇಲ್ಲೂ ಬಿಟ್ಬಿಟ್ಟು ಬೇರೆ ಇನ್ನೊಂದು ಆಸ್ಪತ್ರೆ ಸೇರ್ಕೋಬೇಕಾಯ್ತದೆ, ಆ ಪರಿಸ್ಥಿತಿ ಬರ್ತದೆ. ಹಂಗಾಗಿ ತಾವೆಲ್ಲ ಇಲ್ಲಿ ನಿಂತಲ್ಲೇ ಶಿವಾಲಯ ಅಂತ ಮಾನ್ಯ ನ್ಯಾಯಮೂರ್ತಿಗಳು ಹೇಳಿದಾಗೆ ತಾವು ಇರೋ ಕಡೆನೇ ಶಾಂತಿ ನೆಮ್ಮದಿಯಿಂದ ನಿಮ್ಮ ಉತ್ತಮವಾದ ಆರೋಗ್ಯವನ್ನ, ಆಯುಸ್ಸನ್ನ ಕಳಿಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಇಡೀ ನಿಮ್ಮ ಜೊತೆ ನಮ್ಮ ಕೋತೇರು ಮಹಾದೇವರು ವರ್ಷದ 360 ದಿವಸದಲ್ಲಿ ಸುಮಾರು ನೂರಾರು ದಿವಸಗಳ ಕಾಲ ಈ ಕಾರ್ಯಕ್ರಮವನ್ನ ಮಾಡುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವ್ರ ಜೊತೆಗೆ ನಾವೆಲ್ಲ ಇರ್ತೀವಿ ಅಂತಕ್ಕಂಥ ಮಾತನ್ನು ಸಹ ಈ ಸಂದರ್ಭದಲ್ಲಿ ಹೇಳ್ತಾ, ಬಹಳ ವಿಶೇಷವಾಗಿ ಕೋತೇರು ಮಹಾದೇವರವರು, ಶ್ರೀಮತಿ ಪ್ರೇಮರವರು, ಶರಣೆ ಪ್ರೇಮರವರು 23 ವರ್ಷ ಆಯಿತು ಎಲ್ಲ ಗಣ್ಯರೇ. ಬಹಳ ವಿಶೇಷವಾಗಿ ಇವತ್ತಿನ ಕಾರ್ಯಕ್ರಮ ನಾವು ಗಮನಿಸಬೇಕಾದೇನಪ್ಪಾ ಅಂತ ಹೇಳಿದ್ರೆ, ತಂದೆ ತಾಯಿಯೇ ದೇವರು ಅಂತಕ್ಕಂಥದ್ದು. ಯಾರ ದೇವರು?
ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ, ಗುಡಿ ಗುಂಡಾರದಲ್ಲಿರೋದು ದೇವರಲ್ಲ, ನಿಜವಾದ ದೇವರು ಯಾರಪ್ಪ ಅಂತ ಹೇಳಿದ್ರೆ ತಂದೆ ತಾಯಿ. ನೀವೆಲ್ಲ ದೇವಸ್ಥಾನದಲ್ಲಿ ಇರ್ಬೇಕಾ, ದೇವರೆಲ್ಲ ಇಲ್ಲಿ ಯಾಕಪ್ಪ ಇದ್ದೀರಿ ಅಂತ ಹೇಳಿದ್ರೆ, ನಿಮ್ಮಲ್ಲಿ ಸಾಮಾನ್ಯ ಜ್ಞಾನ ಅಂತಕ್ಕಂಥದ್ದು, ಕಾನೂನಿನ ಅರಿವು ಅಂತಕ್ಕಂಥದ್ದು ನಿಮ್ಮಲ್ಲಿ ಕಡಿಮೆ ಆಗಿರೋದು ಪ್ರತಿಫಲವಾಗಿ ಇವತ್ತೊಂದು ದಿವಸ ಇಲ್ಲಿ ನಿಮ್ಮಲ್ಲಿ ಇರ್ತಕ್ಕಂಥ ಆಸ್ತಿ, ಸೈಟು, ಮನೆ, ಜಮೀನು ಎಲ್ಲ ಮಕ್ಕಳಿಗೆ, ಸೊಸೆಂದರಿಗೆ, ಮೊಮ್ಮಕ್ಕಳಿಗೆ ನಿಮ್ಮ ವಯಸ್ಸು ಗಟ್ಟಿಯಾಗಿದ್ದಾಗ ಎಲ್ಲ ಬರ್ಕೊಟ್ಬಿಟ್ಟಿದ್ದೀರಿ ಅಲ್ವಾ? ಯಾರು ಕತ್ತಲ್ಲ ಅಂತ ನಿಜ ತಾನೇ? ಎಲ್ಲ ಕೊಟ್ಟದ ಪ್ರತಿಫಲವಾಗಿ ನಾವು ಇವತ್ತೊಂದು ದಿವಸ ಇರ್ಬೇಕಾಗಿದೆ. ನಾವೆಲ್ಲ ಕಾನೂನು ಅರಿವಿದ್ದು, ಏಯ್ ನನ್ಗೆ ಇನ್ನೂ ಅಲ್ಲಿ ಬಿದ್ದೋಗಿಲ್ಲ, ಇನ್ನೂ ಕೈ ಕಾಲು ಅಲ್ಲಾಡ್ತಾ ಇಲ್ಲ, ನನ್ನ ಕೊನೆವರೆಗೂ ಇನ್ನು 6 ತಿಂಗಳು 3 ತಿಂಗಳು ನನಗೆ ಆಯ್ತು ಅನ್ನುವಷ್ಟು ನಮ್ಗೆ ಅನಿಸುವ ಒಂದು ಅಲ್ಲಿವರೆಗೂ ನನ್ನ ಆಸ್ತಿಯನ್ನ ಯಾರಿಗೂ ನಾನು ವರ್ಗಾವಣೆ ಮಾಡುವುದಿಲ್ಲ, ಇದು ನಾನು ಶ್ರಮ ಪಟ್ಟದ್ದು ಅಂತೇಳಿ ನೀವೆಲ್ಲ ನಿಮ್ಮ ಹೆಸರಲ್ಲಿ ಖಾತೆ ಗಿರ್ನಿ, RTC, MR ಪತ್ರಗಳು ನಾವು ಹೀಗೆ ಬರೋ ಪರಿಸ್ಥಿತಿ ಇಲ್ಲ. ತಿಂದಿದ್ದೀನಿ, ಕಾಫಿ ಕುಡ್ದಿದ್ದೀನಿ. ನನಗೆ 30 ವರ್ಷದ ಸ್ನೇಹಿತರು ಪೋತೇರ್ ಮಹಾದೇವರು, 1993 92ನೇ ಸಾಲಿನಿಂದಲೂ ನಮಗೆ ಸ್ನೇಹಿತರು. ಅವರ ಶ್ರೀಮತಿಯವರು ಪೋತೇರ್ ಮಹಾದೇವರು ಇಷ್ಟೆಲ್ಲ ಕಾರ್ಯಕ್ರಮಗಳನ್ನು ಮಾಡಬೇಕಾದ್ರೆ, ಅವರ ಮಕ್ಕಳನ್ನ ಡಾಕ್ಟರ್ ಮಾಡಬೇಕಾದ್ರೆ, ಅವರ ಅಳಿಯಂದ್ರನ್ನ ಇಷ್ಟು ದೊಡ್ಡ ಮಟ್ಟದಲ್ಲಿ ಸಂಪಾದನೆ ಮಾಡಬೇಕಾದ್ರೆ, ಅವ್ರ ಮಕ್ಕಳನ್ನ ಇಂಜಿನಿಯರ್ ಮಾಡಬೇಕಾದ್ರೆ ಪ್ರೇಮರವರ ಸಾಕಷ್ಟು ಅವರ ಸೇವೆ ಅಜರಾಮರ. ಹಂಗಾಗಿ ಪ್ರೇಮರವರ ಆತ್ಮಕ್ಕೆ ಮತ್ತೊಮ್ಮೆ ಶಾಂತಿ ಭಗವಂತ ಕೊಡ್ಲಿ ಅಂತಕ್ಕಂಥ ಮಾತನ್ನ ಹೇಳ್ತಾ, ಪೋತೇರ್ ಮಹಾದೇವರ ಕುಟುಂಬಸ್ಥರಿಗೆಲ್ಲ ಒಳ್ಳೇದಾಗ್ಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್. ಸಾಹೇಬ್ರು ಮೊದಲೊಂದ್ಸಲ ಬಂದಿದ್ರಲ್ಲ,
ನಾವು ಮೊದಲ ಸತಿ ಬಂದಿದ್ದೆ ಇಲ್ಲಿ, ನಾನು ನೋಡಿದವರಿಗೆ ನೆನಪಿದೆಯಾ ಯಾರಿಗಾದ್ರು ಅಂತ ಕೇಳಿದೆ.
ಯಾರು ಇದ್ರಲ್ಲ ಕೆಲವರು ಕೈ ಎತ್ತಿ. ಅವ್ರು
ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಗೆ ಆಕಸ್ಮಿಕವಾಗಿ ಬಂದ ನಾನು ಕಾರಣ ಆಗಬೇಕಾಗಿತ್ತು. ಭಗವಂತ ಯಾರಿಂದ ಯಾವಾಗ ಏನನ್ನು ಮಾಡಿಸಿಕೊಳ್ಳಬೇಕು ಅಂತ ನಿರ್ಣಯ ಮಾಡಿರ್ತಾರೆ. ಈ ಕಾರ್ಯಕ್ರಮದ ಪಟ್ಟಿಯಲ್ಲಿ ನೋಡಿದ್ರೆ ನನ್ನದೇ ಹೆಸರು ನಾಗರಾಜ್ ಅಂತ, ಇನ್ನೊಬ್ಬರು ಬೇರೆ ನಾಗರಾಜ್ ಅವ್ರದ್ದಿತ್ತು ಉದ್ಘಾಟನೆ ಮಾಡ್ಬೇಕಂತ. ಅವ್ರ ಬದಲಾಗಿ ಟ್ರಸ್ಟಿ ಅಂತ ಇನ್ನೊಬ್ಬರು ಬಂತು. ಈಗ ಅವ್ರದ್ದು ಇದಾರೋ ಇಲ್ಲ ಗೊತ್ತಿಲ್ಲ ನನಗೆ. ನನ್ನನ್ನು ಆ ಭಗವಂತ ಆಯ್ಕೆ ಮಾಡಿಕೊಂಡ ಅನ್ನೋ ಭಾವನೆ ನನಗಿದೆ. ಹುಟ್ಟೋ ಸಹಜವಾಗಿ ಅನಿರೀಕ್ಷಿತವಾಗಿ ಆಗ್ತದೆ. ಹುಟ್ಟಿದ ನಂತರ ಸಾವು ನಿಶ್ಚಿತ, ಆದರೆ ದಿನಾಂಕ ನಿಶ್ಚಿತ ಇಲ್ಲ. ಹುಟ್ಟಿದ ಪ್ರತಿಯೊಬ್ಬರೂ ನಾನು ಸಾಯ್ತೇನೆ ಅಂತ ನೆನಪಿಟ್ಕೋಬೇಕು, ಯಾವುದೇ ಗಳಿಗೆಯಲ್ಲಿ ಬರಬಹುದು ಅದು ಅಂತೇಳಿ. ಇದು ಮೊದಲನೇ ಮಾತು ನಾವು ನಿತ್ಯ ನೆನಪಿಡಬೇಕು ಅಂತ ನಾನು ಚಿಕ್ಕವನಿದ್ದಾಗ ಹೇಳಿದ. 23ನೇ ವಯಸ್ಸಿನಿಂದ 73 ಕಳೀತು ನನಗೆ. 50 ವರ್ಷಗಳ ಅವಧಿಯಲ್ಲಿ ನಾನು ಯಾವುದೇ ಗಳಿಗೆಯಲ್ಲಿ ಸಾಯಬಹುದು ಅಂತ ನೆನಪಿಟ್ಟುಕೊಂಡೇ ನಾನು ಹೊರಟಿದ್ದೀನಿ.
75ನೇ ಇಸ್ವಿಯಲ್ಲಿ ನಂದು ಮದುವೆ ನಿಶ್ಚಿತಾರ್ಥ ಆಯಿತು. ಮದುವೆ 77ರಲ್ಲಿ ಅಂತಿತ್ತು. 1.75 ವರ್ಷ ತಡ. ಅಷ್ಟರೊಳಗೆ ಏನಾಗ್ತತೋ ಹೇಳೋಕ್ಕಾಗೋದಿಲ್ಲ ಏನಿಲ್ಲ. ಒಂದು ವೇಳೆ ನಾನೇನಾದರೂ ಅಷ್ಟರೊಳಗೆ ಆ್ಯಕ್ಸಿಡೆಂಟಲ್ಲಿ ಇನ್ನೊಂದರಲ್ಲಿ ಮತ್ತೊಂದರಲ್ಲಿ ಹೋಗಿಬಿಟ್ಟೆ ಅಂತ ಹೇಳಿದ್ರೆ, ನನ್ನ ಮದುವೆ ಆಗ್ತೀನಿ ಅನ್ನೋ ಹುಡುಗಿಗೆ ಕೆಟ್ಟ ಹೆಸರು ಬರ್ತದೆ, ಇನ್ನೂ ಮದುವೆನೇ ಆಗಿಲ್ಲ ಗಂಡನ ನುಂಗ್ಬಿಟ್ಲಂತ. ಯಾಕಂದ್ರೆ ಮೌಢ್ಯ ಭಾಳ ತುಂಬಿದೆ ನಮ್ಮಲ್ಲಿ. ಅದಕ್ಕೆ ಹಂಗಾಗಬಾರ್ದು, ಆಕೆಗೆ ಅನಾನುಕೂಲ ಆಗಬಾರ್ದು ಅಂತೇಳಿ 40,000 ರೂಪಾಯಿಗೆ ಇನ್ಶೂರೆನ್ಸ್ ಮಾಡಿಸಿ, ಅವತ್ತಿನ ಕಾಲಕ್ಕೆ 77 ದಿವಸ 40,000 ಭಾಳ ದೊಡ್ಡದು. ನಾನು ಹೋದರೆ ಆಕೆಗೆ ಹೋಗಬೇಕು. ಆಕೆ ಮದುವೆ ಮಾಡಿದ ನಂತರ ಉಳಿದ ದುಡ್ಡು ಏನಾದ್ರು ಉಳಿತು ಅಂದರೆ ಅದಕ್ಕಾದ್ರೂ ಮನೆ ಖರ್ಚು ಮಾಡಿರಿ, ಇಲ್ಲಿದ್ರೆ ಬಿಟ್ಟು ಬಿಡ್ರಿ. ಬಸವಾದಿ ಶರಣರನ್ನು ಸ್ಮರಿಸುತ್ತಾ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಡುವಲ್ಲಿ ಹೋರಾಟ ಮಾಡಿ ಹುತಾತ್ಮರಾದ ಎಲ್ಲ ಸ್ವಾತಂತ್ರ್ಯ ಯೋಧರನ್ನು ಸ್ಮರಿಸುತ್ತಾ, ಸ್ವಾತಂತ್ರ್ಯ ಬಂದ ನಂತರ 75 ವರ್ಷಗಳವರೆಗೆ ನಮ್ಮ ಗಡಿಗಳನ್ನು ಕಾಯ್ದುಕೊಂಡು ಬಂದು ನಾವು ನೀವು ಇಷ್ಟು ಸುರಕ್ಷಿತವಾಗಿ ನೆಮ್ಮದಿಯಿಂದ ಜೀವನ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟ ವೀರ ಯೋಧರನ್ನು ಸ್ಮರಿಸುತ್ತಾ ಅಭಿನಂದಿಸುತ್ತಾ, ನನಗೆ ಶಿಕ್ಷಣ ನೀಡಿದ, ಸಂಸ್ಕಾರ ನೀಡಿದ ಎಲ್ಲ ಗುರು ಹಿರಿಯರನ್ನು ನೆನಪಿಸಿಕೊಳ್ಳುತ್ತಾ,
ಲೈಟ್ ಆಫ್ ಮಾಡಿಬಿಡಿ ಹಿಂದೆ. ಲೈಟ್ ಲೈಟ್.
ವೇದಿಕೆಯ ಮೇಲಿರುವ ಪ್ರಖ್ಯಾತ ವಕೀಲರು ಸನ್ಮಾನ್ಯ ಗುರುಪ್ರಸಾದ್ ಅವರನ್ನು ಒಳಗೊಂಡಂತೆ ಎಲ್ಲ ಹಿರಿಯರಿಗೆ ಶರಣುಗಳನ್ನು ಸಮರ್ಪಿಸುತ್ತಾ, ಈ ಆಶ್ರಮದಲ್ಲಿರುವ ನನ್ನ ಮಾತಾಪಿತೃ ಸಮಾನರಾದಂಥ ಎಲ್ಲ ಶರಣ ಶರಣೆಯರೇ, ನಿಮಗೆ ಪ್ರೀತಿಪೂರ್ವಕ ಶರಣು ಶರಣಾರ್ಥಿಗಳು. ಪೋತೇರ್ ಮಹಾದೇವ ಅವರ ಪತ್ನಿ ದಿವಂಗತ ಶ್ರೀಮತಿ ಪ್ರೇಮ ಪೋತೇರವರು 23ನೇ ಪುಣ್ಯ ಸ್ಮರಣೆಯ ಸಂಬಂಧವಾಗಿ ಇವತ್ತಿನ ಕಾರ್ಯಕ್ರಮಕ್ಕೆ ನಾನು ಮಂಡ್ಯಕ್ಕೆ ಬಂದಿದ್ದೆ ಆಕಸ್ಮಿಕವಾಗಿ, ಇನ್ನೇ ಬೇರೆ ಕೆಲಸ ನಿಮಿತ್ತ ಬರಬೇಕಾಗಿತ್ತು.
ಹಾಗೆಯೇ ಒಕ್ಕಲಿಗರ ಕಡೆಯಿಂದಲೂ ಕೂಡ ಮೊನ್ನೆ ಅಭಿನಂದನೆ ಸಿಕ್ಕಿರ್ತೇವೆ. ಇವರಿಗೆ ನಮ್ಮ ವೇದಿಕೆ ಪರವಾಗಿ ಇವತ್ತು ಅಭಿನಂದಿಸ್ತಾ ಇದ್ದೀವಿ. ಅವ್ರಿಗೂ ಕೂಡ ಧನ್ಯವಾದಗಳು. ಹಾಗೆಯೇ ಎಸ್.ಸಿ. ಪ್ರಣೇಶ್ರವರು ಗ್ರಾಮೀಣ ಹುಲ್ಲುಕೆರೆಯ ಸಣ್ಣ ಹಳ್ಳಿಯಲ್ಲಿ ಜನಿಸಿ ಅವರ ತಾಯಿಯೊಡನುಡಿ ಸಾಕಷ್ಟು ಸುಗಮ ಸಂಗೀತ ಗಾಯಕರಾಗಿ ಹೊರಹೊಮ್ಮಿ ವೃತ್ತಿಗೋಸ್ಕರ ಒಂದು.
ಸುಮ್ಮನೆ ತಿಂತಾಯಿರಿ, ತಿನ್ನಿಸ್ತಾ ಇರಿ ಸುಮ್ಮನೆ.
ಸರಿ. ಹಾಂ, ಚೆನ್ನಾಗಿ.
ಆರೋಗ್ಯವಾಗಿದ್ದೀರಲ್ಲಮ್ಮ? ಬೇಡ ಬೇಡ, ಏನು ಚಿಕ್ಕವರು. ಹಾಗಾಗಿ ವೃದ್ಧಾಪ್ಯವನ್ನು ನಾವು ಸ್ವಲ್ಪ ಮುಂದೂಡ್ಬೋದು. ಆಹಾರದಲ್ಲಿ ಹಿತಮಿತವಾಗಿದ್ದು, ಇನ್ನೊಂದು ಮತ್ತೊಂದು ವ್ಯಾಯಾಮ, ಯೋಗ ಇನ್ನೊಂದು ಮಾಡಿ, ಮನಸ್ಸಿನಲ್ಲಿ ಯಾವುದೇ ಚಿಂತೆಯ ಆಲೋಚನೆಗಳನ್ನು ಇಟ್ಕೊಳ್ಳಾರ್ದೇ ಹೋಗಬೇಕು. ಹಾಗೆ ಹೋದಾಗ ವೃದ್ಧಾಪ್ಯ ಸ್ವಲ್ಪ ಸಹನೆ ಆಗ್ತದೆ ನಮಗೆ. ಹಾಗೆ.
ಹಾಗೆಯೇ ಒಕ್ಕಲಿಗರ ಪಡೆಯಿಂದಲೂ ಕೂಡ ಮೊನ್ನೆ ಅಭಿನಂದನೆ ಸಿಕ್ಕಿದ್ದಾರೆ. ಇವರಿಗೆ ನಮ್ಮ ವೇದಿಕೆ ಪರವಾಗಿ ಇವತ್ತು ಅಭಿನಂದಿಸ್ತಾ ಇದ್ದೀವಿ. ಅವ್ರಿಗೂ ಕೂಡ ಧನ್ಯವಾದಗಳು. ಹಾಗೆಯೇ ಎಸ್ ಸಿ ಪ್ರಾಣೇಶ್ರವರು ಗ್ರಾಮೀಣ ಹುಳ್ಳುಕೆರೆಯ ಸಣ್ಣ ಹಳ್ಳಿಯಲ್ಲಿ ಜನಿಸಿ ಅವರ ತಾಯಿಯೊಡನುಡಿ ಸಾಕಷ್ಟು ಸುಗಮ ಸಂಗೀತ ಗಾಯಕರಾಗಿ ಹೊರಹೊಮ್ಮಿ ವೃತ್ತಿಗೋಸ್ಕರ ಒಂದು.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.